ಚಾಮರಾಜನಗರದ ಅಜ್ಜೀಪುರದಲ್ಲಿ ವಿನೂತನ ಪ್ರತಿಭಟನೆ, ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯ ವಿರುದ್ಧ ಗ್ರಾಮಸ್ಥರ ಸೆಳೆತ. ಗ್ರಾಮೀಣ ಜನರ ಮೂಲಭೂತ ಸೌಕರ್ಯಗಳನ್ನು ಪೂರೈಸದೆ ನಿರಂತರ ಮನವಿಗಳಿಗೂ ಸ್ಪಂದಿಸದ ಗ್ರಾಮ ಪಂಚಾಯಿತಿ ವಿರುದ್ಧ ಅಜ್ಜೀಪುರದ ಗ್ರಾಮಸ್ಥರು ಅಸಮಾಧಾನ ಹೊರಹಾಕಿ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ ಘಟನೆ ಹನೂರು ತಾಲೂಕಿನಲ್ಲಿ ನಡೆದಿದೆ. ಅಜ್ಜೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಜನರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಒಳಚರಂಡಿ ವ್ಯವಸ್ಥೆಯ ಕೊರತೆಯಿಂದ ತ್ಯಾಜ್ಯ ನೀರು ರಸ್ತೆಗಳಲ್ಲಿ ಹರಿದು ರೋಗಗಳ ಭೀತಿ ಹೆಚ್ಚುತ್ತಿದೆ. ರಸ್ತೆಗಳಲ್ಲಿ ದೊಡ್ಡ ದೊಡ್ಡ ಗುಂಡಿಗಳಿದ್ದು ವಾಹನ ಸಂಚಾರಕ್ಕೆ ಅಡಚಣೆಯಾಗಿ ಅಪಘಾತ ಸಂಭವಿಸುತ್ತಿರುವುದನ್ನು ಗ್ರಾಮಸ್ಥರು ಹಲವು ಬಾರಿ ಪಂಚಾಯಿತಿಯ ಗಮನಕ್ಕೆ ತಂದಿದ್ರು. ಆದರೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಜನರು ಬೇಸತ್ತು ಪ್ರತಿಕ್ರಿಯೆ ತೋರುವ ವಿನೂತನ ಮಾರ್ಗವನ್ನೇ ಆಯ್ದುಕೊಂಡರು. ಅಸಮಾಧಾನಗೊಂಡ ಮನ್ನಾದೇಗೌಡ ಅವರು ಗ್ರಾಮ ಪಂಚಾಯಿತಿ ಕಚೇರಿಯ ಬಾಗಿಲಿಗೆ ಮುಳ್ಳಿನ ಗಿಡವನ್ನ ತಂದು ಹಾಕಿ ಕಚೇರಿಯ ದ್ವಾರವೇ ಮುಚ್ಚುವಂತೆ ಮಾಡಿದರು. ಈ ಅನಿರೀಕ್ಷಿತ ಬೆಳವಣಿಗೆ ಗ್ರಾಮದಲ್ಲಿ ಕುತೂಹಲ ಕೆರಳಿಸಿದ್ದು, ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು ಹಾಗೂ ಪೊಲೀಸರು ಸ್ಥಳಕ್ಕೆ ಬಂದು ಮಾತುಕತೆ ನಡೆಸಿದರು. ಗ್ರಾಮಸ್ಥರ ಬೇಡಿಕೆಗಳಿಗೆ ಸ್ಪಂದಿಸುವ ಭರವಸೆ ನೀಡಿದ ನಂತರ ಮುಳ್ಳಿನ ಗಿಡವನ್ನ ತೆರವುಗೊಳಿಸಲಾಯಿತು. ನಂತರ ಕಚೇರಿಯಲ್ಲಿ ಎಂದಿನಂತೆ ಕಾರ್ಯಚಟುವಟಿಕೆಗಳು ಪುನರಾರಂಭವಾದವು. ಆದರೆ ಈ ಪ್ರತಿಭಟನೆ ಮೂಲಕ ಗ್ರಾಮಸ್ಥರು ಮೂಲಭೂತ ಸೌಕರ್ಯಗಳನ್ನ ನಿರ್ಲಕ್ಷಿಸುವಂತಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಪಂಚಾಯಿತಿ ಮತ್ತು ಆಡಳಿತಕ್ಕೆ ನೀಡಿದ್ದಾರೆ.
ಸರ್, ಗುಂಡಿಗಳಿಲ್ಲ, ಗುಂಡಿಗಳಿದೆ, ಜನಗಳು ಸಾಯ್ತಾವ್ರೆ ಬಿದ್ದೆ. ಒಂದೊಂದು ಮಂಡಿ ಮಟ್ಟ ಗುಂಡಿಗಳವೆ. ಆ ಗುಂಡಿಗಳು ಮುಚ್ಚಿಸ್ಬೇಕು. 3 ತಿಂಗಳು ಹೇಳ್ತಾ ಇದ್ದೀನಿ, ಅವ್ರು ಯಾರೂ ಇದು ಮಾಡ್ತಾ ಇಲ್ಲ. ಅದಕ್ಕೆ ನಾನು ಹೇಳಿ ಹೇಳಿ ಸಾಕಾಗಿ ಬೆಳಿಗ್ಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಮುಳ್ಳಾಕ್ತೆ. ಗ್ರಾಮಸ್ಥರೇ. ಈ ಡ್ರೈನ್ಗಳು ಕ್ಲೀನ್ ಆಗಬೇಕು. ಬಚ್ಚಲುಗಳು ಎಲ್ಲ ತುಂಬಾಗಿ ಸೊಳ್ಳೆ ಕಡ್ದ ಜನಗಳ ಮಧ್ಯೆ ನಿದ್ರೆ ಮಾಡೋಕ್ಕಾಯ್ತಾ ಇಲ್ಲ. ಆ ಡ್ರೈನ್ಗಳು ಕ್ಲೀನ್ ಮಾಡ್ಸಿ ಅಂತ ಹೇಳ್ತೀನಿ, ಯಾರು ಯಾರು ಇದು ಅಲೋ ಮಾಡ್ತಾ ಇಲ್ಲ. ಅದು ಕಂಪ್ಲೇಂಟ್ ಅದೇ ಹಾಕ್ಬಿಡಿ ಲೈಟಿನ ಬಗ್ಗೆ. ಈ ಬೀದಿ ಡ್ರೈನ್ ಕ್ಲೀನ್ ಆಗಬೇಕು, ರೋಡು ಮಣ್ಣಾಗ ಗುಂಡಿಗಳು ಮುಚ್ಚಿಸ್ಬೇಕು. ಹೇಳ್ತಾ ಇಲ್ಲ, ಮಾಡ್ತೀವಿ ಮಾಡ್ತೀವಿ ಅಂತಾರೆ ಅಷ್ಟೇ. ಹೋದಾಗ PDO ಮತ್ತು ಚೇರ್ಮನು ಅದೇ ಮಾಡ್ತೀವಿ ಮಾಡ್ತೀವಿ, ನಾಳೆಗೆ ಮಾಡ್ತೀವಿ, ನಾಳಿದ್ದು ಮಾಡ್ತೀವಿ ಈಗ ಹೇಳ್ಕೊಂಡೆ ಅವ್ರೆ. ನಾವು ಗುಂಡಿ ಮುಚ್ಚಿ ಅಂತ, ಅದು ನೀರು ನಿಂತ್ಕೊಳ್ಳೋ ಅಷ್ಟಕ್ಕೆ ಗುಂಡಿ ಮುಚ್ಕೊಡಿ ಅಂತ, ಫಸ್ಟ್ ರೋಡ್ ಮಾಡಿ ಅಂತ ಕೇಳ್ತಾ ಇಲ್ಲ. ಶಾಲೆ ಮಕ್ಕಳುಗಳಿಗೆ ಹೇಳ್ತಾ ಇರೋದು ನಾನು. ಸೊ ಆ ಶಾಲೆ ಮಕ್ಕಳುಗಳಿಂದ ತೊಂದರೆ, ಮತ್ತೆ ಸಾರ್ವಜನಿಕರಿಗೆ ತೊಂದರೆ, ಅಲ್ಲಿ ಓಡಾಡೋಕ್ಕೆ ಆಯ್ತಾ ಇಲ್ಲ, ಫುಲ್ಲು ಗಬ್ಬಿದ್ದೋಗ್ಬಿಟ್ಟಿದೆ. ಅಜ್ಜೀಪುರ ಪಂಚಾಯತಿಯಿಂದ ಎಳೆಮಾಳ ಪಂಚಾಯತಿ ಬಸ್ ಊರು ಗಂಟ. ಅದೇ ನೀವು ಮುಳ್ಳ್ಯಾಕೆ ಹಾಕಿಸ್ತೀರಿ ಅಂದ್ರೆ, ಸರ್ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ, ಸರಿ ಅಪ್ಪ ಇದು ಮಾಡೋದು ತಪ್ಪು ನಿಮ್ಮದು, ಹಾಗೆ ಮಾಡಬೇಡಿ, ಇವ್ರನ್ನ PDOನ ಸ್ವಲ್ಪ ಕಂಡೀಷನಾಗಿ ಮಾತಾಡಿ ಕೇಳಿ ಅಂತ ಹೇಳ್ಬಿಟ್ಟವ್ರು ಸಬ್ ಇನ್ಸ್ಪೆಕ್ಟ್ರು ಮನ್ನಾದೇಗೌಡರು, ಅಜ್ಜೀಪುರ.